ಗೌತಮಗಿರಿ ಏನಕ್ಕೆ ಕೂಗ್ತಾರೆ ಅಂದ್ರೆ, ಸಪ್ತ ಋಷಿಗಳಲ್ಲಿ ಗೌತಮ ಮಹರ್ಷಿಗಳು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಸುಮಾರು ಎಂಟ್ನೂರಿಂದ ಒಂಬೈನೂರು ವರ್ಷ ಹಳೆ ದೇವಸ್ಥಾನ. ಕೆಳಗಡೆ ಕೂತ್ ಗವಿ ಇದೆ. ಆ ಗವಿಲ್ ಕೂತು ತಪಸ್ ಮಾಡ್ಬೇಕಾದ್ರೆ ಅವ್ರ ಕನ್ಸಲ್ಲಿ ಬಂದಿದ್ರಂತೆ ದೇವ್ರು. ಹಂಗಂದ್ರೆ ಅರ್ಶಿನ ಬಟ್ಟೆಯಲ್ಲಿ ಒಂದು ಎಷ್ಟೋ ಅವ್ರ ಕೈಯಲ್ಲಿ ಶಕ್ತಿ ಇರೋಷ್ಟು ಅಂದ ತಕ್ಷಣ ಆ ಮೀಸಲು ಗಂಟೆ ಕಟ್ಬಿಟ್ಟು ಅವ್ರು ಹುಷಾರಾದ್ಮೇಲೆ ಎತ್ಕೊಂಡ್ಬಂದು ಇಲ್ಲಿ ದೇವ್ರಿಗೆ ದೇವ್ರಿಗೆ ಕೊಡ್ತಾರೆ. ಕಾಲದಿಂದನೂ ಹೂವ ಕೇಳೋ ಅಭ್ಯಾಸ. ಹಂಗಂದ್ರೆ ಇವಾಗ ಏನೋ ಒಂದು ಕಾ ಏನೋ ಒಂದು ಕೆಲಸ ಮುಂದೆ ಹೋಗ್ಬೇಕು, ಇವಾಗ ಯಾವ್ದೋ ಒಂದು ಮದುವೆ ಮಾಡಿಸ್ಬೇಕು, ಇಲ್ಲ ಬೋರ್ವೆಲ್ ಹಾಕ್ಸ್ಬೇಕು, ಇಲ್ಲ ಮನೆ ಕಟ್ಬೇಕು ಅಂದ್ರೆ ಬಲಗಡೆ ಹೂವ ಕೊಟ್ರೆ ಆ ಕಾರ್ಯ ಆಗುತ್ತೆ, ಏನು ತೊಂದ್ರೆ ಇಲ್ದಿರಾ ಅಂತ. ಎಡಗಡೆ ಕೊಟ್ರೆ ಇಲ್ಲ ಬೇಡ, ಈ ಕಾರ್ಯ ಬೇಡ, ಬೇರೆದ್ ನೋಡ್ಕೊಳ್ಳಿ ಅಂತ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. karnataka ಚರಿತ್ರೆಯ ಮತ್ತೊಂದು ಸ್ಥಳಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಇದನ್ನು ನಿಮ್ಮನ್ನು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಯಾಕಂದರೆ ಈ ಒಂದು ಬೆಟ್ಟಕ್ಕೆ ಗೌತಮಗಿರಿ ಬೆಟ್ಟ ಅಂತಲೂ ಸಹ ಕರೀತಾರೆ, ಮತ್ತು ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತಲೂ ಸಹ ಕರೀತಾರೆ. ಈ ಒಂದು ಸ್ಥಳಕ್ಕೆ ತನ್ನದೇ ಆದಂತಹ ಚರಿತ್ರೆ ಇದೆ. ಯಾಕಂದರೆ ಈ ಒಂದು ಬೆಟ್ಟದಲ್ಲಿ ಇರುವಂತಹ ದೇವರು ಅಂದರೆ ತಿಮ್ಮರಾಯ ಸ್ವಾಮಿ ಸಾಕ್ಷಾತ್ ಸಪ್ತ ಮಹರ್ಷಿಗಳಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟಿರುವಂತಹ ದೇವರು. ಅಂದರೆ ಗೌತಮ ಋಷಿಗಳ ಕನಸಲ್ಲಿ ಬಂದು ಆ ದೇವರು ಹೇಳಿದ್ರಂತೆ, ನನ್ನನ್ನು ನೋಡೋದಕ್ಕೆ ಪ್ರತಿಯೊಬ್ಬ ಭಕ್ತಾದಿಗಳು ಸಹ ತಿರುಪತಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ನಾನು ಇಲ್ಲಿ ನೆಲೆಸುತ್ತೇನೆ, ಇಲ್ಲೇ ಒಂದು ನೆಲೆಯಾಗಿ ನಿಂತ್ಕೊತೀನಿ, ಅಷ್ಟು ದೂರ ಯಾರು ಹೋಗೋದಕ್ಕಾಗೋದಿಲ್ವೋ ಅವರು ನನ್ನನ್ನು ಇಲ್ಲಿ ಬಂದು ದರ್ಶನ ಮಾಡ್ಬೋದು ಅಂತ ಹೇಳಿದ್ರಂತೆ. ಸೊ ಅದಕ್ಕೋಸ್ಕರನೇ ಗೌತಮ ಋಷಿಗಳು ಈ ಒಂದು ಜಾಗದಲ್ಲಿ ಈ ಒಂದು ದೇವರನ್ನು ನೆಲೆಯಾಗಿ ನೆಲ್ ನೆಲೆಸಿದ್ದಾರೆ. ಹಾಗೆ ಇದು ಸಾಲಿಗ್ರಾಮ ಶಿಲೆಯಲ್ಲಿ ಕೆತ್ತನೆ ಮಾಡಿರುವಂತಹ ದೇವರು. ಹಾಗೆ ಇದು ಸುಮಾರು ಎಂಟುನೂರರಿಂದ ಒಂಬೈನೂರು ವರ್ಷಗಳ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಮೀಸಲನ್ನು ಕಟ್ಟಿದ್ರೆ ಯಾವುದೇ ಕಷ್ಟಗಳಾಗಿರ್ಬೋದು, ಅನಾರ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿರ್ಬೋದು, ಎಂಥದ್ದೇ ಆಗಿದ್ರೂ ಸಹ ಕ್ಷಣಾರ್ಧದಲ್ಲಿ ಮಾಯ ಆಗುತ್ತೆ ಅಂತ ಇಲ್ಲಿನ ಭಕ್ತಾದಿಗಳು ಮತ್ತು ಇಲ್ಲಿನ ಪೂಜಾರಿ ಹೇಳ್ತಾ ಇದ್ದಾರೆ. ಹಾಗೆ ಇನ್ನು ಮುಂದೆ ಹೋಗ್ತಾ ಇದ್ದರೆ ಇಲ್ಲಿ ಶಂಖತೀರ್ಥ ಸಹ ನಮಗೆ ಕಾಣ್ ಕಾಣಸಿಗುತ್ತೆ. ಅಂದರೆ ಶಂಖದ ರೀತಿಯಲ್ಲಿ ಇಲ್ಲಿ ಒಂದು ಕೊಳಲು ನಿ ಕೊಳ ನಿರ್ಮಾಣ ಆಗಿದೆ. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಂದ್ರೆ ಆ ಕೆಲಸ ಆಗುತ್ತಾ ಇಲ್ಲ ಅಂತ ಇಲ್ಲಿರುವಂತಹ ದೇವರು ಹೇಳ್ತಾರೆ. ಯಾವ ರೀತಿ ಅಂದರೆ, ಕೆಲಸ ಆಗೋ ಹಾಗಿದ್ರೆ ಬಲಗಡೆ ಹೂವು ಕೊಡ್ತಾರೆ, ಕೆಲಸ ಆಗದೇ ಇದ್ದರೆ ಎಡಗಡೆ ಹೂವು ಕೊಡ್ತಾರೆ, ಅಂದರೆ ಬೇರೆ ಸೂಚನೆಗಳನ್ನ ನೀಡ್ತಾರೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಇಲ್ಲಿರುವಂತಹ ಪೂಜಾರಿ ಹತ್ರ ನಾನು ಕೇಳಿ ತಿಳಿಸ್ತೀನಿ, ಬನ್ನಿ.
ಹಾಗೆ ಈ ದೇವಸ್ಥಾನದ ಅಡ್ರೆಸ್ ಬಂದು AVATHI ಬೆಟ್ಟ ಅಥವಾ ಗೌತಮಗಿರಿ ಬೆಟ್ಟ ಅಂತಲೂ ಸಹ ಕರೀತಾರೆ. DEVANAHALLI ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರಕ್ಕೆ ಹೋಗುವಂತಹ ರೋಡಲ್ಲೇ ಇದೆ.
ಗಿರಿ ಅಂತ ಕೂಗ್ತಾರೆ. ಗೌತಮಗಿರಿ ಏನಕ್ಕೆ ಕೂಗ್ತಾರೆ ಅಂದ್ರೆ ಸಪ್ತ ಋಷಿಗಳಲ್ಲಿ ಗೌತಮ ಮಹರ್ಷಿಗಳು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಈ ದೇವ್ರ ಫುಲ್ಲು ಸಾಲಿಗ್ರಾಮ ಶಿಲೆ, ಸುಮಾರು ಎಂಟ್ನೂರಿಂದ ಒಂಬೈನೂರು ವರ್ಷ ಹಳೆ ದೇವಸ್ಥಾನ. ಗೌತಮ ಗೌತಮ ಮಹರ್ಷಿಗಳು ಒಂದ್ ಎಂಟ್ನೂರು ವರ್ಷ ಹಿಂದೆ ಅಲ್ಲಿ ಕೆಳಗಡೆ ಕೂತ್ ಗವಿ ಇದೆ. ಆ ಗವಿಲ್ ಕೂತು ತಪಸ್ ಮಾಡ್ಬೇಕಾದ್ರೆ ಅವ್ರ ಕನ್ಸಲ್ಲಿ ಬಂದಿದ್ರಂತೆ ದೇವ್ರು, ನಾನು ಇಲ್ಲಿ ನೆಲ್ಸ್ಬೇಕು, ತಿರುಪ್ತಿಗೆ ಹೋಗೋರು ಯಾರು ತಿರುಪ್ತಿಗೆ ಹೋಗಕ್ ಆಗಲ್ವೋ ಅವ್ರು ನನ್ಗೆ ಇಲ್ಲಿ ಬಂದ್ರೆ ನಾನು ದರ್ಶನ ಕೊಡ್ತೀನಿ ಅಂತ. ಹಾಗಾಗಿ ಅವರು ತಿಮ್ಮರಾಯ ಸ್ವಾಮಿನ ಈ ಬೆಟ್ಟದ ಮೇಲೆ ನೆಲೆಸಿದ್ರು. ಗೌತಮ ಗಿರಿಗಳು ತಿಮ್ಮರಾಯ ಸ್ವಾಮಿನ ಇಲ್ಲದೆ ಪ್ರತಿಷ್ಠಾಪನೆ ಮಾಡಿದ ಕಾರಣ ಈ ಗೌ ಈಗ ಗಿರಿಗೆ ಹೆಸರು ಗೌತಮ ಗಿರಿ ಅಂತ ಹೆಸರು ಈ ಬೆಟ್ಟಕ್ಕೆ. ಅಷ್ಟೇ
ಮತ್ತೆ ಇದನ್ನ ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತಾನು ಸಹ ಕರೀತಾರೆ ಅಂತ.
ಮೀನ್ಸ್ ದೇವರು ತಿಮ್ಮರಾಯ ಸ್ವಾಮಿ ಅಲ್ವಾ, ಹಾಗಾಗಿ ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತ ಕೂಗ್ತಾರೆ.
ಅಂದ್ರೆ ಇದು ಸೀತಾರಾಮ ಕಾಲದಲ್ಲಿ ಏನೋ ಒಂದು ಕತೆ ಇದೆ ಅಂತ ಹೇಳ್ತಿದ್ರು, ಅದು ಏನಾದ್ರು ಕತೆ ಇದೆ ನಿಮ್ಗೆ?
ಆ ತರ ಆ ತರ ಯಾವ್ದು ಇಲ್ಲ, ಆ ತರ ಯಾವ್ದು ಇಲ್ಲ.
ಆ, ಇದು ಟೋಟಲ್ ಆಗಿ ದ್ವಾಪರ ಯುಗದ ಕತೆ.
ದ್ವಾಪರ ಅದ್ ನಂಗೆ ಸರಿಯಾಗಿ ಗೊತ್ತಿಲ್ಲ. ಸುಮಾರು ಒಂದ್ ಎಂಟ್ನೂರು ವರ್ಷ ಹಳೆ ದೇವಸ್ಥಾನ. ಗೌತಮ ಮಹರ್ಷಿಗಳಿದ್ದ ಕಾಲ, ಆ ಕಾಲ ಅವ್ರ ಬಗ್ಗೆ ಅವ್ರು ಬೇಕಾದ್ರೆ ಅವ್ರ ಇದ್ರಲ್ಲಿದೆ ನಿಮ್ಗೆ ಪಿಕ್ಚರ್ ಅಲ್ಲಿ, ಅದ್ರಲ್ಲಿ ಹೋದ್ರೆ ಅವ್ರು ಯಾರು ಏನು ಅಂತಾರೆ ನಿಮ್ಗೆ ಗೊತ್ತಾಗುತ್ತೆ.
ಈ ದೇವಸ್ಥಾನದ ಟೈಮಿಂಗ್ ಏನಿದೆ?
ಟೈಮಿಂಗ್ ಬಂದು ಬೆಳಿಗ್ಗೆ ಒಂಬತ್ತರಿಂದ ಸಂ ಮಧ್ಯಾಹ್ನ ಎರಡು ಗಂಟೆ, ಶನಿವಾರ ಮಾತ್ರ ನಾಲ್ಕು ಗಂಟೆ.
ಶನಿವಾರ? ಇಲ್ಲಿ ವಿಶೇಷ ಪೂಜೆ ಯಾವಾಗ ನಡೆಯುತ್ತೆ?
ಇದು ಶ್ರಾವಣ ಶನಿವಾರ ನಾಲ್ಕು ವಾರ ನಡೆಯುತ್ತಲ್ಲ, ಜಾತ್ರೆ ತರ ನಡೆಯುತ್ತೆ. ಅದಾದ್ಮೇಲೆ ವೈಕುಂಠ ಏಕಾದಶಿ ವಿಶೇಷ ಪೂಜೆ.
ಆ, ಇಲ್ಲಿ ಏನಾದ್ರೂ ಹರಕೆ ಅಂದ್ರೆ ಇಚ್ಛೆಗಳು ಅನ್ಕೊಂಡ್ರೆ ಆಗುವಂತದ್ದು?
ಈಗ ಮನೇಲಿ ಯಾರಿಗಾನ ಹುಷಾರಿರಲ್ಲ, ಆ ಟೈಮಲ್ಲಿ ಜನರಲ್ ಆಗಿ ಎಲ್ಲಾರು ಈ ಹುಷಾರಿಲ್ಲ ಮನೆ ದೇವ್ರಿಗೆ ಕಂಗ್ ಇದ್ ಕಟ್ತಾರೆ, ಮೀಸ್ಲು ಮೀಸ್ಲು ಕಟ್ತಾರೆ. ಹಂಗಂದ್ರೆ ಅರ್ಶಿನ ಬಟ್ಟೆಯಲ್ಲಿ ಒಂದು ಎಷ್ಟೋ ಅವ್ರ ಕೈಯಲ್ಲಿ ಶಕ್ತಿ ಇರೋಷ್ಟು ಒಂದ್ ದಕ್ಷಿಣೆನ ಆ ಮೀಸ್ಲು ಗಂಟೆ ಕಟ್ಬಿಟ್ಟು ಅವ್ರು ಹುಷಾರಾದ್ಮೇಲೆ ಎತ್ಕೊಂಡ್ಬಂದು ಇಲ್ಲಿ ದೇವ್ರಿಗೆ ದೇವ್ರಿಗೆ ಕೊಡ್ತಾರೆ. ಆ ರೀತಿ ಇಲ್ಲೊಂದು ಪ್ರೊಸೀಜರ್ ಇದೆ.
ಅಂದ್ರೆ.
ಮತ್ತೆ ಹೂವ ಕೆ ಈ ಅಕ್ಕಪಕ್ಕ ಹಳ್ಳಿ ಇರೋರು ಮತ್ತೆ ಮನೆ ದೇವ್ರು ಅವರೆಲ್ಲ ಮೊದ್ಲ ಕಾಲದಿಂದಾನು ಹೂವ ಕೇಳೋ ಅಭ್ಯಾಸ. ಹಂಗಂದ್ರೆ ಏನೋ ಒಂದು ಕಾ ಏನೋ ಒಂದ್ ಕೆಲಸ ಮುಂದೆ ಹೋಗ್ಬೇಕು, ಇವಾಗ ಯಾವ್ದೋ ಒಂದ್ ಮದುವೆ ಮಾಡಿಸ್ಬೇಕು, ಇಲ್ಲ ಬೋರ್ವೆಲ್ ಹಾಕ್ಸ್ಬೇಕು, ಇಲ್ಲ ಮನೆ ಕಟ್ಬೇಕು ಅಂದ್ರೆ ಆ ಕೆಲಸ ಪೂರ್ಣವಾಗಿ ಆಗುತ್ತೋ ಇಲ್ವೋ ಅಂತ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ದೇವ್ರನ್ನ ಬಂದು ಕೇಳ್ತಾರೆ ಫಸ್ಟ್. ಬಲಗಡೆ ಹೂವ ಕೊಟ್ರೆ ಆ ಕಾರ್ಯ ಆಗುತ್ತೆ, ಏನು ತೊಂದ್ರೆ ಇಲ್ದಿರಾ ಅಂತ. ಎಡಗಡೆ ಕೊಟ್ರೆ ಇಲ್ಲ ಬೇಡ, ಈ ಕಾರ್ಯ ಬೇಡ, ಬೇರೆದ್ ನೋಡ್ಕೊಳ್ಳಿ ಅಂತ. ಆ ತರ ಬಂದು ಹೂವ ಕೇಳ್ತಾರೆ. ಆ ಪದ್ಧತಿ ಒಂದಿದೆ.